ನಮ್ಮ ಮನೆಯಲ್ಲಿ ಯಾವ ಥರ ಕೂರಿಸ್ತೀವಿ ನೋಡಿ, ಈಶ್ವರಂದು ಮನೆ. ಅವಳದು ತಪ್ಪು ಅಂತ ಹೇಳ್ತಾ ಇಲ್ಲ. ಅವಳದು ಅವಳು ಇವಾಗ ನಿನ್ನ ಇಷ್ಟು ವರ್ಷ ಸಾಕೊಳ್ತಾನೆ. ಅವಳು ಮದ್ವೆಗೆ 18 ವರ್ಷ ಕೇಳಿಸ್ಕೊ, 18 ಕಮೆಂಟ್ ಹಾಕಿರಿ. ನಿಮ್ ಕಮೆಂಟ್ ಎಲ್ಲ ಕೇಳಿ ನಾನು ಸಾಕಾಗೋದೆ ಕಣವ. ನಾನು ಮೇಲ್ ಬರಬೇಕು, ನನಗೆ ಯಾರು ಯೂಟ್ಯೂಬರ್ ಸಪೋರ್ಟ್ ಮಾಡೋರು ಯಾರೂ ಇಲ್ಲ ಕಣವ. ನನಗೆ ನಾನೇ ಸಪೋರ್ಟ್ ಮಾಡ್ಕೊಂಡು ಮೇಲ್ ಬರಬೇಕು. ಇದೆಲ್ಲ ನಾನು ಒಪ್ಸೋಕ್ಕಾಗಲ್ಲ. ನಾನು ನನ್ನ ಇಷ್ಟದಂಗೆ ಕುಣಿತೀನಿ. ಇದರಿಂದ ನಂಗೆ ಸಂತೋಷ ಸಿಗ್ತೈತೆ. ಈ ವಿಡಿಯೋ ಮಾಡೋದ್ರಿಂದ ನಂಗೆ ನೆಕ್ಸ್ಟ್ ಕಂಟಿನ್ಯೂಷನ್ ಇದೆ. ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ, ನೈಟೆಲ್ಲ ಭಜನೆ ಮಾಡ್ತೀವಿ ಅವೆಲ್ಲ. ಇಲ್ಲೇ ಹಾಕ್ಬೇಕಿತ್ತು ಗಾಡಿ. ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ ನಮ್ಮ ಅಕ್ಕ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ. ನಾನು ಅವಳದು ತಪ್ಪು, ನಾನು ಹೇಳಿ ಕೇಳಿಸ್ಕೊ. ಅವಳದು ತಪ್ಪು ಅಂತ ಹೇಳ್ತಾ ಇಲ್ಲ. ಅವಳದು ಅವಳು ಇವಾಗ ನಿನ್ನ ಇಷ್ಟು ವರ್ಷ ಸಾಕೊಳ್ತಾನೆ. ಅವಳು ಮದ್ವೆಗೆ 18 ವರ್ಷ ಕೇಳಿಸ್ಕೊ, 18 ವರ್ಷ ಆಯ್ತು. ಅವು ನೀನ್ ಅವ್ರು ಹಿಂಡ ನಿನ್ ಮಗನ್ನ, ನಿನ್ ಮಗನ್ಗೆ ಬೊಯ್ಯಿ. ಈಗ ಅವಳು ನಿನಗೆ ಸಾಕಿಲ್ವಾ? ನಿನ್ ಬಟ್ಟೆ ಹೋಗ್ದಿಲ್ವಾ? ನಿನ್ಗೆ ಅಡಿಗೆ ಮಾಡಿ ಅವಳು ಊರಿಗೆ ಹೋಗೋಕೆ ಮುಂಚೆ ನಾನು ಅವಳ ಪರನು ಮಾತಾಡ್ತೀನಿ, ನಿನ್ ಪರನೂ ಇಲ್ಲ. ಈಗ ಅವಳು ಹೋಗ್ತಿದ್ರಲ್ಲಿ ಮಾಡಿ ಸುಮ್ಮನಿರು. ಯಾಕೋ ನಮ್ಮ ಅಣ್ಣ ನಮ್ಮ ಅಪ್ಪಂದುವೆ ಯಾಕೋ? ನಾನು ಹೇಳೋದು ಇಷ್ಟೇನೆ, ನಿನಗೆ ಅವ್ರು ಏನ ಮಾಡ್ಲಿ, ಒಂದಿಷ್ಟು ತಿಂತೀಯ, ಅವ್ರು ಕೊಡ್ತಾರೆ ಒಂದಿಷ್ಟ, ಅದ್ ತಿನ್ಕೋ.
ಅಮ್ಮ ಬರ್ತಾ ಇಲ್ಲ.
ಬಲ್ಕೋ. ಕೊಣ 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 ಮೂರ್ ಕಣ್ಕ ಕೊಣ ಕೊಣ ಅಂದ್ರೆ ನಿನ್ಗೇನ್ ಸಿಕ್ಕದಲ್ಲಿ?
ಕೈ ಕೆಳಗೆ ಇಟ್ಕೊಂಡು ಎಲ್ಲಿ ಗಂಟೆ ಇರ್ಬೇಕು?
ಓ, ನಿನ್ ರಾಜಕೀಯ ವ್ಯಕ್ತಿ ನೀನು. ದಡ್ಡ ನೀನು.
ಹಂಗಲ್ಲ ಕಣೋ.
ಅರ್ಥನೇ ಆಯ್ತಾ ಇಲ್ಲ ನಿಮ್ಗೆ?
ಮಗ ಹೊಡೆದವನೇ, ಎತ್ಕೊಂಡು ಬಿಸಾಕೊಂಡು ಎಲ್ಲ ಮಾಡವನೆ.
ನಮ್ಮ ಮನೆ
ನಾನು ದುಡ್ಡು ಅವ್ರಿಗೆ ಕೊಟ್ಟವಲ್ಲ.
ಅವ್ವ, ಈ ತರ ಮಾತಾಡಿದ್ರೆ ಯಾರು ತಾನೇ ಹೊಡಿಯಲ್ಲ. ಈಗ ನೀನ್ ಎಷ್ಟು ಅಂತ ಕೇಳ್ತೀಯ?
ಕೇಳದ.
ಒಟ್ಟ ಒಟ್ಟ ಇವಾಗ ಇಲ್ಲೇ ಕಡಿಮೆ ಅಂತ ಹೇಳಿದ್ರೆ ಇನ್ನು ಆ ಮನೇಲಿ ಅರ್ಚು ಪರ್ಚು ಮಾಡ್ಬಿಡ್ತಾರೆ. ಮನೆ ಬಾಯಿ ಇಟ್ಕೊಡಲ್ಲ, ಅದ್ ಕೊಡಲ್ಲ, ನಾನು ಅದು ಇದು ಮಾಡಲ್ಲ ಅಂತ.
ನಾನು ಬಂದಲ್ಲ ಅಂತ ನನಗೆ ಗೊತ್ತು. ಎಲ್ಲೋ.
ಸೊಸೆ ಬಂದ ತಕ್ಷಣ ಮನೆ ಅಧಿಕಾರ ಅವ್ರು ಕೊಟ್ಬಿಡ್ಬೇಕು. ನೀನು ಮೂಲೆ ಕುತ್ಕೊಂಡು ಒಂದು ಅಂಬ್ಲಿನೋ ಗಂಜಿನೋ ಏನ್ ಮಾಡ್ತಾರೆ ಅದು ಮಾಡ್ಕೊಂಡು ತಿನ್ಕೊಂಡು ಇರವ.
ಹಾಕ್ಬೇಕು ತಾನೆ ಅವರು, ಹಾಕ್ಬೇಕು ತಾನೆ ಅವರು.
ಅಷ್ಟೇ.
ಆಗ್ತಿಲ್ಲ, ಇಷ್ಟು ವರ್ಷ ಹಾಕಿಲ್ವಾ?
ಅವ್ರು
ಸುಮ್ಮನೆ ಇರ್ಬಾರ್ದು, ಸುಮ್ಮನೆ ಇರು. ನಾವು ಮಾತಾಡ್ಬೇಕಪ್ಪ ಅವ್ರ ಬಗ್ಗೆ. ಅವಳಿಗೂ ನಾನು ಇದಂತಿಲ್ಲ, ಆದ್ರೆ ಇಷ್ಟು ವರ್ಷ ಮಾಡೋಳ್ತಾನೆ.
ನಮಗೆ ಗೊತ್ತಿಲ್ಲಪ್ಪ, ಯಾಕೆಂದ್ರೆ ನಾವು ಹೋಯ್ತಲ್ಲ ಅಲ್ಲಿ, ನಮಗೆ ಗೊತ್ತಿಲ್ಲ.
ನಮ್ಗೆ ಆಯ್ತಾ ಇಲ್ಲ, ನಮ್ ದ್ವೇಷ ಇರ್ಬೋದು.
ಈಗ ನಾವು ಹೋಗ್ತಲ್ಲ ಅಲ್ಲಿ ಮುಂಚೆ
ಅವ್ರ ನಮ್ಮ ಮನೆಗೆ ಕೇಳಿಲಿ, ನಮ್ಮ ಮದ್ವೆಗೆ ಬಂದಿಲ್ಲ, ನಮ್ಮ ಮುಂಜಿಗೆ ಬಂದಿಲ್ಲ, ನಮ್ ಇದಕ್ ಬಂದಿಲ್ಲ, ಒಳ್ಳೇದ್ ಬಂದಿಲ್ಲ, ಕೆಟ್ಟದ್ ಬಂದಿಲ್ಲ, ನಮ್ ಕೋಪ ಇರ್ಬೋದು. ಆದ್ರೆ ನ್ಯಾಯ ರೀತಿಲಿ ಕೇಳು. ನ್ಯಾಯ ರೀತಿಲಿ ಇವಳು ಇಷ್ಟು ವರ್ಷ ಕಟ್ಟ ಅವಳು ಗೇದಿಲ್ವಾ? ಅವ್ಳು ಗೇ ತಂದಾಕಿಲ್ಲ ಇವ್ರ ಮನೆಗೆ. ಮತ್ತೆ ಅವ್ಳು ತಂದಾಕಿದ್ರೆ ಇವ್ ಮಗ ತಂದಾಕಿದ್ನಾ?
ಹಾಕೊಂಡಿಲ್ಲ ಅಂತಲ್ಲ
ಏನಂತ ನಾನು ನೋಡೋಕ್ಕಿಲ್ಲ ನನಗೆ ಹೋಗು ಅಂತಂದಾಗ ಏನು ಮಾಡಬೇಕು?
ಈಗ ಅವ್ರ ಮನೇಲಿ ಕುತ್ಕೋ, ಒಂದು ಫ್ರಿಡ್ಜ್ ಆಗಿರ್ಲಿ, ಒಂದ್ ಗಾಡಿ ಆಗಿರ್ಲಿ, ಯಾರ್ ತಂದ್ರು?
ಎಲ್ಲ ಅವಳೇ ಇದು ಮಾಡೋದು. ಒಪ್ಕೋತಿಲ್ಲ ಅಂತಲ್ಲ.
ನೀನು ಒಂದ್ ಮಾತು ಹೇಳ, ನಿನ್ ಗೇಯಕ್ ಹೋಯ್ತಿದ್ದ? ನೀನ್ ಗೇಯ್ದಿದ್ಯಾ? ನೀನ್ ಸಂಪಾದನೆ ಮಾಡಿದ್ಯಾ? ಅಷ್ಟು ನೀನು ನಿನ್ ಸಂಪಾದನೆ ನಿನ್ ಕಾಲಕ್ಕೆ ಮುಗ್ದೋಯ್ತು.
ಅವನು ಸಂಪಾದನೆ ಮಾಡಿ ನನ್ಗೆ ಏನು ಬರ್ತದ?
ಇವಾಗ ಅವ್ನ್ ಏನ
ಏನು ಸಂಪಾದನೆ ಮಾಡಿ ಏನು ಬರ್ತದೆ ನನಗೆ? ಇದು 40,000 ಮಡಗಿದಿ ಕಣೋ, 40,000 ನೀ ಬಾರ ತೆಗಿ ಕೊಟ್ಬಿಡು ಅಂತ ಬಾರ ತೆಗಿ ಕೊಟ್ಟು
ನೀನ್ ಯಾಕೆ ಕೊಟ್ಟೆ? ನೀನ್ ಕೊಟ್ಬಿಟ್ಟು ಆಹಾ ಮಗನ್ ಮಾತ್ರ ಮುಚ್ಚಿಬಿಟ್ಟು ಎಲ್ಲ ಇದ್ ಮಾಡ್ಬಿಟ್ಟು ತಗೋ ತಗೋ ಅಂತ ಕೊಟ್ಬಿಟ್ಟಿ.
ಬಾರ ತೆಗಿ ಬಿಡಿಸ್ಬಿಟ್ಟು ಯಾರು ಕೊಟ್ಬಿಡು ಅಂದ್ಬಿಟ್ಟು.
ಕುತ್ಕ.
ಚಿಕ್ಕಮ್ಮ ಆಯ್ತು ಮತ್ತು.
ಅದೇನೋ ಹೇಳ್ತಾರಲ್ಲ,
ಇಲ್ಲೆಲ್ಲ ಮೈಸೂರಲ್ಲಿ.
ಫಸ್ಟು ಇವಾಗ ನೀನು ಸಮಾಧಾನವಾಗಿ ಕುತ್ಕೊಳ್ಳೋದು ಕಲ್ತ್ಕೋ. ವಯಸ್ಸಾದ್ಮೇಲೆ ನಿನಗೆ ಶುಗರು ಬರ್ಲಿಲ್ಲ, ಬಿಪಿನೂ ಬರ್ಲಿಲ್ಲ, ಏನು ಬರ್ಲಿಲ್ಲ, ಒಂದು ನಿನ್ ಗಟ್ಟಿ ಪಿಂಡ ಇನ್ನೂ ಅಳ್ಳಾಡ್ದಂಗೆ ಜಳ್ಳಾಡ್ದಂಗೆ.
ಹ್ಞೂ
ಇನ್ನು
ನೀನು
ಈಗ
ನೋಡಿ ನಮ್ಮವ್ವ
ಏನು ನನಗೆ
ನಮ್ಮ ತಾಯಿಗೆ
ಅಲ್ಲ
ಹೇಳ್ಬೇಕು ಕೇಳಬೇಕು ಕಣೋ,
ದೊಡ್ಡವರು.
ಇದರಿಂದನೇ ಹೊಂಟೋದ್ಲು ಅರ್ಧ ವಯಸ್ಸಿಗೆ.
ಒಂದೇ ಸಲ ಮಾತಾಡ್ತೀನಿ, ಏನು ಅರ್ಥ ಆಯ್ತಿಲ್ಲ.
ನೀನು ನಮ್ಮ ಮೌನ್ಗಿಂತ 5-6 ವರ್ಷ ದೊಡ್ಡವಳು.
ಹೇಳೋ ಎಲ್ಲರೂ ಒಂದು ಕೇಳು,
ಹಾಂ
ಇನ್ನು ಗಟ್ಟಿ ಮುಟ್ಟಾಗಿದೀಯ ನೀನು ಇನ್ನು.
ನಾನು ಏನು ಮಾತಾಡಿದ್ರು ಅವ್ನು ಕಿವಿ ಒಳಗೆ ಹೋಗಲ್ಲ.
ಅಲ್ಲ ಈಗ ಸರಿ ಸರಿ, ಅವ್ರೇನು ಮಾಡಿದ್ರೆ ಹೋಗ್ ಪಾತ್ರೆ ತೊಳಿತಿರ್ತೀಯ? ಯಾಕೆ ತೊಳಿತೀಯ ಪಾತ್ರೆನ? ಇದೆಲ್ಲ ನೀನ್ ಮಾಡ್ಬೋದು.
ಹಾಂ
ಹ್ಞೂ
ಇನ್ನು ಅವ್ರ ಪಾತ್ರೆ ಇಷ್ಟು ಗುಡ್ಡೆ ಹಾಕ್ಬಿಟ್ಟೋಯ್ತಾರೆ, ಹೋಗ್ ಕುತ್ಕೊ ತೊಳಿತಾಳೆ. ಅವ್ರ ಬಟ್ಟೆ ಇದಾಕ್ಬಿಟ್ಟು ಹೋಗ್ತಾರೆ, ಹೋಗ್ ಕುತ್ಕೊ ಬಟ್ಟೆ ಒಗಿತಾಳೆ.
ಪಾತ್ರೆ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ.
ಹ್ಞೂ, ನಿಜ ನಿಜ.
ಎಲ್ಲ ನೀನ್ ಮಾಡಿದ್ಮೇಲೆ, ನೀನ್ ಎಲ್ಲ ಮಾಡಿದ್ಮೇಲೆ ಅವ್ರಿಗೆ ಎಷ್ಟು ಕೊಡ್ತಾರೋ ಅಷ್ಟು ತಿನ್ನು. ಅವ್ರು ಇದೆ ಅಂತಲ್ಲ, ಟೀ ಮಾಡ್ಕೊಡೋರು ಎಲ್ಲ ಮಾಡ್ಕೊಡೋರು.
ನೀನೇ
ಏನು ಫ್ಲಾಸ್ಕ್ ಇವಳಿಗೋಸ್ಕರ ಫ್ಲಾಸ್ಕ್ ತಂದು ನಾವು ಸುಮ್ಮನೆ ಹೇಳ್ಬಾರ್ದು, ಮಾಡೋರೆ ಅವರು.
ಅಂತ ನೋಡು, ಮುಂದೆಲ್ಲ ಬಟ್ಟೆ ಒಗಿತಿದ್ದಲ್ಲ, ಬಟ್ಟೆ ಒಗೆಯಲ್ಲ ಕಣ, ಎಲ್ಲ ತೆಗ್ದು ಒಂದು
ಇಷ್ಟು ವರ್ಷ ಇವಳನ್ನಾಗೆ
ಈಗ
ಮಡಗ್ಬಿಡ್ತಾರೆ.
ಅವಾಗೆಲ್ಲ ಕಂಪ್ಲೇಂಟ್ ಹೇಳ್ತಿರ್ಲಿಲ್ಲ, ಇವಾಗ ಒಂದ್ 6 ತಿಂಗಳಿಂದ ಕಣವ ಕಂಟಿನ್ಯೂ ಕಂಪ್ಲೇಂಟ್ ಹೇಳ್ತಾವ್ರೆ.
ಅವಳು ಅವ್ರ ಗಂಡ ಅವ್ರ ಮಕ್ಕಳು ಒಗಿತಾರೆ. ನಿಮ್ಗೆ ಹೇಳ್ತಾ ಇದ್ದೀನಿ, ಅರ್ಥ ಆಗಲ್ಲ.
ಇಲ್ಲಿ ಹೇಳ್ತಾ ಇರೋದೆಲ್ಲ ಸುಳ್ಳು.
ಇವನು ಯಾಕೆ ಕೇಳೋದು? ಹೇಳ್ಬೇಕು ತಾನೆ ನೀನು.
ಇಲ್ಲಿ ಜನ ಮೆಚ್ಚಿಸ್ಕೊಳಕ್ಕಷ್ಟೇ ಹೇಳೋದು.
ಅಳ್ಳು ಮಳ್ಳು ಹೆಂಗಲ್ಲ, ಮಗ ಯಾರಿಗೋ ಲೈನ್ ಹೊಡಿತಾವಂತೆ, ಹೊಡ್ಕೊಂಡ್ರೆ ಹೊಡ್ಕೊಂಡು ಹೋಗ್ಲಿ ಬಿಡು, ಇವ್ರಿಗೇನಾಗ್ಬೇಕು?
ಯಾವ ಲೈನ್
ಇವನು ಗನ್ಬಾರಿ ಗಂಡ್ಸು ಅಂದ್ಬಿಟ್ಟು ಅವ್ನ್ ಬೇರೆ ಲೈನ್ ಹೊಡಿತಾರೆ ಅವನ್ನ.
ನಾ ಅದನ್ನ ಕೇಳ್ತಾ ಇಲ್ಲ ಕಣ, ನಾನು ಕೇಳ್ತಾ ಇಲ್ಲ ಅದನ್ನ, ಅದ್ರ ಸುದ್ದಿನೇ ಹೋಗಲ್ಲ ನಾನು, ಅದನ್ನ ಕೇಳ್ತಾ ಇಲ್ಲ ಕಣೋ.
ಅಯ್ಯೋ, ಮತ್ ನಿನ್ಗೆ ಏನಾಗಬೇಕು? ತಿನ್ಕೋ, ನೀನು ತಿನ್ಕೊಂಡು ಅರೆ ಶಿವ ನಾರಾಯಣ ಭಗವಂತ ಜೈ
ಇವು ಅವ್ನು ಹೆಂಡ್ತಿದೆ ಕಣ.
ಅವ್ರು ಕೇಳೋ ವಿಷಯ ಕೇಳು.
ಜೈ ಸುಮ್ನಿರು. ನೀನು ತಾಳ್ಮೆ ಇರ್ಬೇಕು. ನಿನಗೆ ಹೆಂಗೆ ಗೊತ್ತಾ, ಒಟ ಒಟ ಬಾಯಿ ಬಡ್ಕತಾನೆ ಇರ್ತಿ.
ನಾನು ಹೇಳೋದನ್ನ
ಅವ್ರು ಹೇಳೋದು ಕೇಳಪ್ಪ ನೀನು ಫಸ್ಟು. ಆಮೇಲೆ
ಹೇಳವ ಹೇಳವ ಏನ
ಅವ ಬಟ್ಟೆ ಹಾಕಿ ಬಟ್ಟೆಗಳ ಒಗಿತಿದ್ದೆ ಕೇಳು. ಇವಳು ಏನು ಮಾಡ್ತಾಳೆ, ನೀವು ಒಗಿಬೇಡ ನಾನು ಒಗಿತೀನಿ ಅಂದ್ಬಿಟ್ಟು ಅವ್ರ ಮಗಳು ಅವ್ರ ಗಂಡನು ಹಾಕತ್ತಾರೆ. ನನ್ನ ಬಟ್ಟೆನ ತೆಗ್ದು ಒಂದು ಜಾಗ ಬಿಟ್ಟು, ಲೇ ಯಾಕೆ ಹಂಗೆ ಮಡಗಿದಿ ಅಂತ ಏನು ಕೇಳಕ್ಕಿಲ್ವ? ನೋಡು ಅದೇ ಬಟ್ಟೆ ಮಡಗಿದ.
ನೀನು ಒಪ್ಕೊ, ಮಾತಾಡ್ಬೇಡ ಅಂತೀನಿ. ಹೆಂಗೆ ಹೆಂಗೆ ಮಾತಾಡ್ತೀನಿ?
ಇಷ್ಟೊತ್ತು ಒಗಿತಿದ್ಲು ತಾನೆ, ನೀನ್ ಆಡ್ತಿದ್ಯಲ್ಲ ಈ ತರ ಆಡಿದ್ರೆ ಇನ್ನೇನು ಆಡೋರು?
ಏನು ಮಾತಾಡ್ತೀನಿ?
ತಗೋ ಒಕ್ಕೋ ಅಂತಾಳೆ.
ಅವರಪ್ಪ ಫೋಟೋ ಬಂದಿದ್ದೀನಾ? ನನ್ನ ಮಗ ಅಲ್ವಾ ತಂದಿರೋದು? ಯಾಕೆ ಕೇಳ್ಬಿಡ್ದು? ಯಾಕೆ ಕೇಳಿ? ಏ ಬೋಸಡಿ, ಜಾಸ್ತಿ ಮಾತಾಡಿ ನೀನು ಗುರು ಚಚ್ಕೊಂಡು ಆಚೆ ಹೋಗು ಅಂದಿರ.
ಆ ನೀನ್ ಹಿಂಗ್ ಮಾತಾಡಿದ್ರೆ ತಪ್ಪರದು, ನೀನ್ ಹಿಂಗ್ ಬೈಬಾರ್ದು, ತಾಳ್ಮೆ ಇರ್ಬೇಕು.
ಹೋಗ್ಲೇಳು. ಅವಳೆಲ್ಲ ನಿನ್ಗೆ ಗೊತ್ತಾಗಿಲ್ಲ, ಹೋಗು.
ಹೋಗೋ ಕಡೆ ನಿನ್ ನಾನು ಹೇಳಕ್ಕಾಗಲ್ಲ.
ಇನ್ನೇನು ಗೊತ್ತಿಲ್ಲ?
ನಿನ್ ನಾನು ಹೇಳ್ದವ್ರ ಅಲ್ಲ, ನೀನು ಕೇಳೋ ತಾಳ್ಮೆ ಐತೆ ನಿನ್ಗೆ, ಹೋಗ್ಲಿ.
ಅಲ್ಲ, ನಿನ್ಗೆ ಗೊತ್ತಿಲ್ಲ ಹೋಗು.
ಇಲ್ಲಿ ಕೇಳಪ್ಪ ಇಲ್ಲಿ.
ನಿನ್ಗೆ ಕಿವಿ ಕೇಳ್ಸಲ್ಲ.
ಏ ನಾನು ಮಾತು ಕೇಳಪ್ಪ ಇಲ್ಲಿ.
ಅವಳದು ಇದು ಅವಳನ್ನ ನಿನಗೆ ಗೊತ್ತಾಗಿಲ್ಲ, ನಿನಗೆ ಗೊತ್ತಿಲ್ಲ, ಮಂದಿಯವ್ರಿಗೆ ಗೊತ್ತು.
ಬಟ್ಟೆ ಇವ್ರ ಮನೆ ಒಣಗಾಕೊಂಡ್ರು ಇವರು, ಅವಳು ಅವ್ರ ಮನೆ ಒಣಗಾಕತ್ತಳೆ ಬಟ್ಟೆ.
ನಿನಗೇನು ಗೊತ್ತು?
ಈ ಅಮ್ಮಂಗೆ ಆಗಲ್ಲ.
ಮಂದಿಯವ್ರಿಗೆ ಗೊತ್ತು ಕಣೋ. 11 ಗಂಟೆ ರಾತ್ರಿ ಗಂಟೆ ಪಂಚಾಯತಿ ಮಾಡೋದು ನನ್ನ
ಇವಳು ಜನ ಮುಟ್ಸ್ಕೊಬಾರ್ದಲ್ಲ
ಇವರು
ಮಗಳು.
ಬಟ್ಟೆನ, ಮುಟ್ಸ್ಕೊಬಿಟ್ರೆ ಆರ್ ಇದ್ ಮಾಡ್ತದಲ್ಲ.
ಇವ್ರ ಮನೆ ಹತ್ರ ಇವ್ರು ಹಾಕಬೇಕು, ಅದು ಅವ್ರಿಗಾಗಲ್ಲ.
ಅಯ್ಯೋ ಮುಟ್ಸ್ಕೊಬಿಡ್ತಾರೆ ಅನ್ಬಿಟ್ಟು ನಿಮ್ಮ ಮಂಡಿ ಗಂಟೆ ಸೀರೆ ಹತ್ಕೊಬರ್ತಾರೆ.
ಇನ್ನೂ ವಿಡಿಯೋ ಮಾಡ್ತಿದ್ಯಾ?
ಹಾಂ.
ಮಾಡವ ಪಾರ್ವತಿಗೆಲ್ಲ ಹರಾಜ್ ಹಾಕಿದ್ರಲ್ಲ ವಿಡಿಯೋದಲ್ಲಿ.
ಅವಳು ಅವಳು ದೊಡ್ಡವಳು ಅಂತ ಅವಳು.
ಛೀ, ಅವಳು ಅಲ್ಲ ಹೋಗ ಬಂದಾಗೆಲ್ಲ 500 500
ಓ,
ಅಯ್ಯೋ, ಹೋಗಿ ಬಂದು ಹೋಗಿ ಬಂದು.
ಕೊಡ್ತಿದ್ದು, ಹೋಗವಾಗ ಬರುವಾಗ ಎಲ್ಲಾನು.
ಅಲ್ಲಿಗೆ ಹೋಯ್ತವ್ರಿ.
ಅವಳ ಮಕ್ಳು ಎರಡು ಮಕ್ಳು ಹೆಣ್ಮಕ್ಳು, ಎರಡು ಹೆಣ್ಮಕ್ಳು ತಿನ್ಕಲ್ಲ.
ಬಟ್ಟೆ
ಆಗ ಹೇಳಿದ್ರಂತೆ, ಇವಾಗ ನಮ್ಮ ಮನೆ ಹತ್ರಕ್ಕೆ ಬರಲ್ಲ ಅವನು ಸಂಘ ಬುಲ್ಲ ಅಂದ್ಲಂತೆ. ಅಯ್ಯೋ ಸಂಘ ಬುಲ್ಲ ನಮ್ ನಿನ್ ಮನೆ ಹತ್ರಕ್ಕೆ ಯಾಕೆ ಬಂದನು
ಅದು ಬತ್ತು ವಿಷಯ ನನಗೆ.
ಅವಳು ಅಂದ್ಲು. ನೀನ್ ಅವಳು ಇವಾಗ ನಮ್ಮ ನನ್ನ ತಮ್ಮನ ಮದುವೆಗೆ ಬಂದಿಲ್ಲ ಅಂದ್ರೆ ನಿನ್ ಮನೆಗೆ ನಾನು ಎತ್ತಕ್ಕೆ ಹೋಗ್ಲಿ?
ವಿಷಯ ಹೋದವಾರ ಬತ್ತು
ಹಂಗ ನೋಡ್ತೀರ
ಹಾ,
ನನಗೆ.
ನಿಲ್ಕ.
ಈಗ ಅವಳ ಮನೆ ಹತ್ರಕ್ಕೆ ನಾವ್ ಯಾಕೆ ಹೋಗದ? ನಾವ್ ತಿನ್ನಕ್ ಹೋಯ್ತಿದ್ವಿ, ಉಣ್ಣಕ್ ಹೋಯ್ತಿದ್ವಿ, ಏನಕ್ಕೆ ಹೋಯ್ತಿದ್ವ ಇಲ್ಲ ಅವಳ ಹತ್ರ 10 ರೂಪಾಯಿ ಬೋಯ್ಕೊಡ್ತಿದ್ವಾ?
ಹೇಳ್ತೀನಿ ಕೇಳು, ವಿಷಯ ಹೋದವಾರ ಬತ್ತು ನನಗೆ.
ಅಲ್ವಾ? ನಾವ್ ಹೇಳಿದ್ರೆ ನನ್ನೇ ಬೈತಿದ್ದೆ ನೀನು, ಅವಳು ಹಿಂದೆಗಡೆ ಹೆಂಗ್ ಹೆಂಗ್ ಮಾತಾಡ್ತಾಳೆ ಅಂತ.
ಬೇಯಿಸ್ಕೊಂಡು ತಿಂತಿದ್ದೆ ನಾನು.
ಇಲ್ಲ,
ಬೋಕಿ ಅವಳು.
ಗ್ಯಾಸ್ ಹಸ್ಕೊಡೋದು ನನ್ನ ಮಗ.
ಈ ವಿಷಯ ಹೋದವಾರ ಬತ್ತು ನನಗೆ, ನಾನು ಕೇಳಕ್ ಬಂದಿಲ್ಲ
ಹ್ಮ್
ಅಕ್ಕಿ ತೊಳೆದು ಮಡಗಿ ಅನ್ನ ಮಾಡ್ತೀನಿ, ಮೊಸರು ತಗೊಬಂದು ಕೊಡ್ತಾನೆ.
ನನಗೆ.
ಅಲ್ಲ, ನನಗ್ ಕೇಳಿದಿದ್ರೆ,
ಹ್ಮ್
ನಿನ್ಗೆ ಒಂಚೂರು ಅರ್ಥ ಆಯ್ತಾ ಇಲ್ಲ ನಿನಗೆ.
ನನಗೆ ಡೈರೆಕ್ಟ್ ಆಗಿ ಕೇಳಿದಿದ್ರೆ ಅವಳನ್ನ ಅರೇಜ್ ಹಾಕಿರುವೆ. ಅವಳು ನನ್ನ ಹತ್ರ ಕೇಳಿದ್ಲಾ?
ನನಗೆ ಅವಳೇ ಇಲ್ಲ, ಬೇರೆ ಮುಖಾಂತರ ಬತ್ತು ವಿಷಯ.
ಹಾ ಸರಿ, ಇವಾಗ
ನಾನು ನಿಂತು ಹೇಳಿದ್ರೆ ಇದು ಗಲಾಟೆ ಆಯ್ತದೆ ಅಂದ್ಬಿಟ್ಟು ನಿಂತು ಕೇಳಿಲ್ಲ. ನಿಮ್ಮ ಮೇಲೆ ಬಂದ ಮೇಲೆ ಕೇಳ್ತಾ ಇರೋದು.
ಇಲ್ಲ ಇಲ್ಲ, ನಾವ್ ಹೇಳಿದ್ರು ಕೇಳಲ್ಲ ನೀನು.
ಈಗ ನಮ್ಗ್ ಬಿರಳ ವಿಷಯ ಯಾರು ಹೇಳದೆ ಹೇಳಲ್ವಾ?
ಈಗ ಅವೆಲ್ಲ ಏನಕ್ಕೆ ಬೇಕು ಅಲ್ವಾ?
ಹೇಳೇ ಹೇಳ್ತಾರೆ.
ಈಗ ನನ್ನ ತಮ್ಮ ಅದೇನೋ ಪಡೆದಿರೋದು, ನಾವೇನೋ ಅವತ್ತು ಭಿಕ್ಷೆ ಬಿಡ್ತೀವ ಅಥವಾ ಇನ್ನೊಂದು ಮಾಡ್ತೀವ ಅಲ್ವಾ?
ಹ್ಮ್. ನೀವೇ ತಂದಾಕ್ತಂಗಲ್ಲ ಬಿಡ್ರಿ.
ಸಂಗಬಲ್ ಆಗಿರೋಂತ ದುಡ್ಡೇ ಕಿಸ್ಕೊಂಬೈಕತ್ತಿದ್ಲು.
ಇವತ್ತವರೆಗೂ ಅವ್ರ ಮನೆಗೆ ಹೋಗಲ್ಲ ನಾವು.
ಅಯ್ಯೋ ಅಲ್ಲ, ಹೋಗ ಬಂದಾಗೆಲ್ಲ 500 ರೂಪಾಯಿ ಕೊಡ್ತೀವಿ. ಅವ್ಳು ಇಂತಕ್ಕಳು ಮಾಡ ನಮ್ಮ ಮದ್ವೆ
ಇಲ್ಲ,
ಅಲ್ಲಿ
ಕರೆಯಕ್ಕೆ ಏನಕ್ಕೆ
ಹಿಂದೆಗಡೆ
ಇವರೇ ಕೊಡ್ತಾನೆ,
ಬರ್ಲಿಲ್ಲ?
ಮಾತಾಡೋ ದುಡ್ಡೇ ಕಿಸ್ಕೊತಿದ್ಲು.
ಅವಳು ಸತ್ತಾಗ, ಅವಳು ಮಗ ಸತ್ತಾಗ್ಲೂ ಹೋಗಿ ಹಾರ ಹಾಕಿ ಅವ್ ಅಷ್ಟೊಂದೆಲ್ಲ ಓಡಾಡಿ ಎಲ್ಲ ಮಾಡ್ದು. ಅವ್ಳ ಗಂಡ ತಿನ್ಕಳ, ಅವ್ಳ ಗಂಡ ಸತ್ತೋದಾಗ್ಲೂ ಮಾಡ್ಲಿವ ನಾವು?
ಏ ಪಾರತಿನೇ ಎಲ್ಲ ಚಾಟಿ ಹೇಳ್ಕೊಡೋದು.
ಪ್ರತಿ ವರ್ಷ
ಅಯ್ಯೋ ನಿನ್ ಪಾರ್ವತಿ ಬಾಯಿಗೆ ಮಣ್ಣಾಕ್ತಾ ಇರೋದು ನಾವೀಗ, ಅವಳ ಬಾಯಿಗೆ ಮಣ್ಣಾಕ್ತಾ ಇರೋದು,
ಅವಳೇ ಹೇಳಿ
ಪ್ರತಿ ವರ್ಷ ಊರೇ ನನ್ನ ಹೆಂಡತಿ ಕೊಡ್ತಾ ಇಲ್ಲ, ನನ್ನ ಮಗಳು ಕೊಡ್ತಾ ಇಲ್ಲ, ನನ್ನ
ಬೇರೆಯವ್ರ ಬಾಯಿಗೆಲ್ಲ ಅವಳ ಬಾಯಿಗೆ ಮಣ್ಣಾಕ್ತಾ ಇರೋದು,
ಹ್ಮ್.
ತಂಗಿ ಕೊಡುವೆ.
ಅವಳ ಬಾಯಿಗೆ ಮಣ್ಣಾಕ್ತಾ ಇದೀವಿ.
ಪಾಪ.
ಪ್ರತಿ ವರ್ಷ ಕೊಡುವೆ ನನ್ನ ದುಡ್ಡನ್ನ.
ಯಾರು ಮಾಡ್ಕೊಡ್ತಾ ಇರೋದು ನನಗೆ? ಬಯಸ್ಕೊಡ್ತಾ ಇರೋದು ನನ್ನ ಮಗ ಮಾಡ್ಕೊಡ್ತಾನೆ.
ನಮ್ಗೆ ಯಾವಾಗ ಬೇಜಾರಾಗೋಯ್ತು. ಈಗ ನಮ್ಮ ಮಿಸಸ್ಸು ಅವ್ರ ಯಜಮಾನ್ರ ತಂಗಿ,
ಗ್ಯಾಸ್ ಹಚ್ತಾನೆ, ಅಕ್ಕಿ ತೊಳ್ಕೊಡು ಅಂತಾನೆ.
ಹ್ಮ್.
ನಮ್ಮನೆ ಬಗ್ಗೆ ಅವರೇ ಕಟ್ಕೊಳ್ಳಲ್ಲ, ನಾವೇ ಕೊಡಬೇಕು ದುಡ್ಡು.
ನಾನು ಇಷ್ಟ ಇಷ್ಟು ಅಕ್ಕಿ ಹಾಕಿ ತೊಳ್ದು ಕೊಡ್ತೀನಿ.
ಅವಾಗ ಕೊಡೋಬಿಟ್ಟು ನಾನು
ತೊಳೆದು ನೀರು ಬಂದರೆ ಅನ್ನ ಮಾಡಿಬಿಟ್ಟು ಮೊಸರು ತಂದು ಹಾಂ, ಯಾಕೆ ಮಾಡ್ತೀಯ?
ಅವಾಗಲೇ ಬಂದ್ವಿ ಬೆಳಿಗ್ಗೆನೆ. ಚೆನ್ನಾಗಿದೆ. ನೀವು ಆರಾಮ? ಆಯಿತು ಊಟ ಎಲ್ಲ.
ಮಾಡಬೇಡ. ಅವ್ರದ್ದು ಒಂದು ಕೊಡೋದು ಬಿಡು,
ಬೆಳಗ್ಗೆ ಉಪವಾಸ ಇದ್ವಿ, ಇಲ್ಲೇ ಬಂದು ಊಟ
ನೀನು ಯಾರಿಗೂ 1 ರೂಪಾಯಿ ಕೊಡಕ್ಕೆ ಬೇಡ.
ಮಾಡಬೇಡ ನೀನು, ಏನು ತಂದು ಕೊಡಬೇಡ ಅಂತ ನಿಂತಿದ್ದಾನ.
ಯಾಕೆ ಕೊಡ್ತೀಯಾ?
ಶಿವರಾತ್ರಿ ಅಲ್ವಾ, ಮಧ್ಯಾಹ್ನ ಬಂದು ಇಲ್ಲೇ ಊಟ ಮಾಡೋದು.
ಇವಾಗ ಒಂದ್ ಹೇಳ್ತಾ ಇಲ್ವಾ, ಮಗ ಇದ್ರೆ ಕೊಡ್ತಿರ್ಲಿಲ್ವಾ, ಇವ್ರಿದ್ರೆ ಕೊಡ್ತಿರ್ಲಿಲ್ವಾ? ಅವ್ರ ಹತ್ರ 1000 ಕೋಟಿ ಕೊಳ್ತಾ ಇರ್ಬೋದು. ನಮ್ಮ ಅಕ್ಕನ್ 1000 ರೂಪಾಯಿ ತಗೊಂಡು 10,000 ರೂಪಾಯಿನಷ್ಟು ಬಡ್ಡಿ ಕಟ್ಟವ್ರೆ ಅವ್ರಿಗೆ, ಆಯ್ತಾ?
ಅಲ್ಲ, ಅಕ್ಕಂದೇ ಜೀವನ ಬಿಡು,
ಅವಳು ನಮ್ದಲ್ಲೇ ಲೈಫ್ ತೂಗ್ಸುದ್ಲು, ನಮ್ದಲ್ಲೇ ಅವ್ಳ ಮಗಳು ಮದುವೆ ಮಾಡಿದ್ಲು, ಎರಡನೇ ಮಗಳು ಮದುವೆ ಮಾಡಿದ್ಲು ಅಲ್ವಾ? ಅಷ್ಟೆಲ್ಲ ತೂಗ್ಸಿ ಅಷ್ಟೆಲ್ಲ ಮಾಡಿದ್ಮೇಲೆ ನಮ್ಮನೆ ಹಿಂದಕ್ಕುಳ್ಗೆ ನಮ್ಮನೆ ಇದಕ್ಕೆ ಯಾಕೆ ಬರ್ಲಿಲ್ಲ ನನ್ನ ಮಗ?
ಬೇಡ ಬಿಡು.
ನಾವೇನು ಹೋಗಕ್ಕಾಯ್ತನ?
ಸತ್ರೆ ಹೆಣನೂ ಹೋಗ್ಬೇಡ್ರಿ ನೋಡಕ್ಕೆ.
ಯಾವ? ಅಯ್ಯೋ,
ಅವ್ಳ ಹೆಣನೂ ನೋಡಕ್ ಹೋಗ್ಬೇಡ್ರಿ.
ನಾನು ಕೇಳಿದ್ನ ನೋಡು.
ನಿನ್ ತಂಗಿ ಹೂವಂತೇದಿ ಬಂದಾಗ ನಿನ್ ತಂಗಿ ಸಾಯ. ಪಾರ್ವತಿ ಪಾರ್ವತಿ ಸುಟ್ಟೋಗ್ಲಿ ಪಾರ್ವತಿ.
ಅವಳು ಸಾವೇ ಇಲ್ಲ ಅವಳಿಗೆ, ಸಾವೇ ಇಲ್ಲ ಅವಳಿಗೆ. ಹೆಂಗಳು
ಪಾರ್ವತಿ ಅಂದ್ರೆ ನಿಮ್
ಹ್ಞೂ,
ಗೊತ್ತ ಈಗ?
ಚಿಕ್ಕಮ್ಮನ?
ಬಾಯ್ ಬಿಡಕ್ಕೆ ಅವಳಿಂದ ಆಯ್ತಾ ಇರೋದು,
ನಿನ್ ತಂಗಿ.
ಹಾಂ.
ನಿಮ್ ಚಿಕ್ಕಮ್ಮನ?
ಅವಳಿಂದ ಆಯ್ತಾ ಇರೋದು.
ಲೇ, ನಿಮ್ ಚಿಕ್ಕಮ್ಮನ್ಗೆ ಇಷ್ಟೆಲ್ಲ ಬೈತಾ ಇದ್ದಿ.
ಅವಳು ಏನು ಮಾಡ್ತಾನೆ ನೋಡು.
ಇಲ್ಲ, ನಿಜ.
ಓ ಜನ್ ಜಾತ್ರೆ ಮಾಡ್ಬೇಕು ಅವಳನ್ನ, ಗಲಾಟೆ ಮಾಡಿ.
ವಯಸ್ಸಾಗೈತಾ?
ಅವಳೇ ಹೇಳ್ಕೊಟ್ಟು ಹಿಂಗೆಲ್ಲ ಮಾಡ್ತಾ ಇರೋದು.
ಹಾಂ, ಆಗೈತೆ, 60
ಚೆನ್ನಾಗಿ ಅವ್ರಿನ್ನ.
ಹಾ.
ಏ, ಮೊನ್ನೆ ಏನು ಮಾಡ್ದೆ ಗೊತ್ತನೋ?
ವರ್ಷ ಆಗೈತೆ, 60.
60 ವರ್ಷ ಆಗೈತೆ, ಆದ್ರೆ ಹಂಗಿಲ್ಲ.
ಹಿಡ್ಕೊಂಡು ಗಡ್ಡ ಎಲ್ಲ ಉಂಡ್ಬಿಟ್ಟೆ ಕಣೋ, ನೋಡಿ ಹೆಂಗಾಗ್ಬಿಟ್ಟೈತೆ.
ನಮ್ಮ ತಾಯಿಗಿಂತ ಚಿಕ್ಕವಳು.
ಏ ರೇಣುಕಮ್ಮ ಇದ್ದಂಗ ಅವ್ರೆ.
ಇವು ಈಗಲೂ ಮೇಕಪ್ಪು.
ಏ, ಗೌರ್ಮೆಂಟ್.
ಒಂದ್ಬಿಟ್ಟು
ರೇಣುಕಮ್ಮ ಅವ ಅವ್ರ ಮಗಳು,
ಇಲ್ಲ, ತಾಯಿ,
ತಂಗಿನೇ ಹಂಗೆ ಮಾಡ್ತಾ ಇರೋದು.
ಅವ್ರ ತಾಯಿ.
ಅವ್ರ ತಾಯಿ ಮೇಕಪ್ಪು ಈಗಲೂ.
ರೇಣುಕಮ್ಮ ಇದ್ದಂಗ ಹೋಗಿ ಇನ್ನುವೇ ಚೆನ್ನಾಗವಳೆ, ಗುಂಡ್ಕಲ್ಲಿದ್ದಂಗೆ.
ಅವಳು ಹೇಳ್ಕೊಡ್ತಾಳೆ ಕಣೋ, ಏನು ತಂದು ಕೊಡ್ಬೇಡ ಸಾಯಿದ್ ಬಿಡು ಅಂತ.
ಅವ್ರ ತಾಯಿ ಗೌರ್ಮೆಂಟ್ ಕೆಲಸ.
ಯಾರು?
ಭಾರತಿ.
ಅವು ಮಗಳಿಗೆ ಗೌರ್ಮೆಂಟ್ ಕೆಲಸ.
ಹಾಂ, ನೋಡಲಿ.
ಹೇಳಿದ್ರೆ ಕೇಳಲ್ಲ ಅವ್ನಿಗೇನು ಗೊತ್ತು?
ಏನ್ ಕಲೆ?
ಪಾರ್ವತಿನಿ ಕಣೋ, ಏನು ತಂದು ಕೊಡ್ಬೇಡ ಸಾಯಿಸ್ಬಿಡು ಅಂತಾಳೆ.
ಸಾಯ್ಲೆ.
ಮೆಟ್ಲ ಹಿಡ್ದು ಹಿಂಗೆ ಉಗ್ಗಿ ಬಾಯಿಗೆ ಬಟ್ಟ ತಂದ್ಕೊಟ್ಟು ಹಿಂಗೆ ಉಗ್ಗಿ ಕಣೋ.
ರೆಕಾರ್ಡ್ ಮಾಡಮ್ಮ ಎಲ್ಲ. ಕೊಡ್ತೀನಿ ಪೊಲೀಸವ್ರಿಗೆ ಇವತ್ತು.
ಹೇಳ್ತೆ ಹೆಂಗೆ ಇರೋದು ನಾನು
ಆಯ್ತೈತೆ,
ಹಾಂ.
ಹೇಳು.
ರೆಕಾರ್ಡ್ ಆಗ್ತೈತೆ.
ಅದಕ್ಕೆ ನೋಡಪ್ಪ, ನನಗೇನು ಪತ್ರ ಏನು ಕೊಡಬೇಡ, ನಾನು ಇರೋ ಗಂಟ
ಯಾಕಪ್ಪೆ?
ಹಾ.
ಅಲ್ಲಿ ಇಷ್ಟ ಇದೆ ಅಡುಗೆ ಊಟದ್ದು.
ಇಲ್ಲಿ ಇರ್ತೀನಿ, ನೀನು ಬಾಡಿಗೆ ಮನೆಗೆ.
ಹಾ.
ನಾನು ಸತ್ತ ಮೇಲೆ ಬಂದು ನೀನು ಮನೆಗೆ
ಊಟದಲ್ಲಿ ಮೇಲ್ಗಡೆ.
ಅಯ್ಯ, ಸುಮ್ನಿರಪ್ಪ.
ಅಯ್ಯೋ, ಕಟ್ ಮಾಡವ ಸಾಕು.
ಇಲ್ಲ ಅಂದ್ರೆ ಸರಿಯಾಗಿರಿ.
ಪ್ರಸಾದ. ಅಯ್ಯೋ, ತಿಂಡಿ ಇದೆ ಅಂತ ನೋಡ್ದು, ಅಂದ್ರೆ ಪ್ರಸಾದ ಸಿಗ್ಲೇ ಇಲ್ಲ. ನಾವೇನ್ ಪಾಪ ಮಾಡಿದ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಪ್ರಸಾದ ಸಿಗ್ಲಿಲ್ಲ ನಮ್ಗೆ. ಪ್ರಸಾದ ಇಲ್ಲ. ಪ್ರಸಾದ ಸಿಕ್ಕಿದೆ, ಪ್ರಸಾದ ತಿಂತಾ ಇದ್ದೀವಿ. ಪ್ರಸಾದ ತಿನ್ಕೊಂಡು ಕೂತೀವಿ. ತಿಂಟು ಪ್ರಸಾದ ಸಿಕ್ತು ನೋಡಿ, ಉಪ್ಪಿಟ್ಟು. ಅವ್ವ ಯಾಕ್ರವ ಹಿಂಗೆ ಮಾಡ್ತಾಡಿರಿ? ಯಾಕೆ ಕಮೆಂಟ್ ಹಾಕಿರಿ? ನಿಮ್ಮ ಕಮೆಂಟ್ ಎಲ್ಲ ಕೇಳಿ ನಾನು ಸಾಕಾಗೋದೆ ಕಣವ. ಏನೇನೋ ಹಾಕ್ತಿರಲ್ಲ ಕಮೆಂಟ್ಗಳ, ಸಹಿಸಲಾರೆ ನಾನು, ಸಹಿಸಲಾರೆ. ಅವ ಯಾರ್ಯಾವ ಕಮೆಂಟ್ ಹಾಕ್ಬಿಟ್ಟು ಹಿಂಗೆ ಅಣ್ಣನ ತೋರಿಸು, ನಿಂಗೆ ಅಣ್ಣನ ತೋರಿಸು, ಇಷ್ಟೇನಾ? ನನ್ನ ಮೇಲೆ ನಂಬಿಕೆ ಇಲ್ವಾ? ನಾನು ಹೇಳೋ ಮಾತು ಕೇಳಕ್ಕಿಲ್ವಾ ನೀವು? ಯಾಕೆ ಬರೀ ಅದೇನೇ ಹೇಳ್ತೀರಲ್ಲ? ಅವಳು ಯಾವಳ ಮಮತಾ ಏನೇನೋ ಮಾಡ್ತ. ಮಮತಾ ನಿಂಗೆ ಬೊಯ್ಯವ್ವ, ನಿಂಗೆ ಬೊಯ್ಯವ್ವ, ನೀವು ಆಡೋದಕ್ಕೆಲ್ಲ ಕೇಳಿ ನಾನು ಸೂಸೈಡ್ ಮಾಡ್ಕೋಬೇಕಾ? ಹೇ ಹೋಗೋ ಮುಂಡೇರಾ, ನೀವು ಅಂತಾನೆ ಇರ್ರಿ, ನೀವು ಆಡ್ತಾನೆ ಇರ್ರಿ. ನೋಡ್ರಮ್ಮ, ನನ್ನ ಅಭಿಮಾನಿಗಳು, ನನ್ನನ್ನು ಪ್ರೀತಿಸೋರು, ನನ್ನ ಪ್ರೀತಿಯಿಂದ ಅಪ್ಕೆ ಕೊಡೋರು, ಇಷ್ಟು ಜನ ನನ್ನನ್ನು ಭಾವನಿಸ್ತಾ ಇದ್ದೀರಾ, ಅವರೆಲ್ಲರಿಗೂ ಧನ್ಯವಾದ. ತುಂಬ ಜನ ಹಾಡ್ತಿದ್ದೀರಲ್ಲ, ಆಡ್ಕೊಳ್ಳಿ, ನೀವು ಮೆರಿತಾ ಇರಿ. ನೀವು ಕಮೆಂಟು ನನ್ನ ಒಳ್ಳೆಯವರು ಹಾಕಿ. ನಾನು ನೋಡ್ರಮ್ಮ, ನನ್ನ ಟ್ಯಾಲೆಂಟಿಂದ ನಾನು ಮೇಲ್ ಬರಬೇಕು. ನನಗೆ ಯಾರು ಯೂಟ್ಯೂಬರ್ ಸಪೋರ್ಟ್ ಮಾಡೋರು ಯಾರು ಇಲ್ಲ ಕಣವ, ನನಗೆ ನಾನೇ ಸಪೋರ್ಟ್ ಮಾಡ್ಕೊಂಡು ಮೇಲ್ ಬರಬೇಕು. ಇದೆಲ್ಲ ನಾನು ಒಪ್ಸೋಕ್ಕಾಗಲ್ಲ. ನಾನು ಇಷ್ಟದಂಗೆ ಕುಣಿತೀನಿ. ಇದರಿಂದ ನಂಗೆ ಸಂತೋಷ ಸಿಗ್ತೈತೆ. ಈ ವಿಡಿಯೋ ಮಾಡೋದ್ರಿಂದ ನಂಗೆ ನೆಮ್ಮದಿ ಐತೆ. ನೀವು ನನ್ನ ಸಂತೋಷಕ್ಕೆ ಕಲ್ಲಾಕ್ಬೇಡಿ ಕಣ್ರವ. ಇಷ್ಟೇ ಇರಿ, ಕಮೆಂಟ್ ಮಾಡ್ರಿ, ಇಲ್ಲಾಂದ್ರೆ ಬೈತಾ ಇರಿ, ಬೈತಾ ಇರಿ. ನೀವು ಬೈದ್ರೆ ತಲೆನೇ ಕೆಡ್ಸ್ಕೊಳ್ಳೋದು. ಆಶೀರ್ವಾದ, ನನ್ನ ಆಶೀರ್ವಾದ ಕೇಳ್ತಿದ್ರಿ, ಇಷ್ಟು ಜನ ನಿಮ್ಮ ಆಶೀರ್ವಾದನೂ ಕೇಳ್ತೀನಿ. ಏನೇ ಅಂದ್ರೂ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ತಾಯಿ ಚಾಮುಂಡೇಶ್ವರಿ ನನ್ನ ಪರ ಅವಳಿ, ನನ್ನ ಪರ ಇದ್ದಾಳೆ ನನ್ನ ತಾಯಿ ಚಾಮುಂಡೇಶ್ವರಿ. ನಮ್ಮಪ್ಪ ಈಶ್ವರಪ್ಪ ನನ್ನ ಪರ ಇದ್ದಾನೆ. ಬೋಲೋ ಬೋಲೋ ನಾಥ ಈಶ್ವರಪ್ಪ, ನನ್ನ ಪರ ಇದ್ದಾನೆ ಕಣ್ರವ. ಆ ದೇವ್ರು ಇರೋ ಗಂಟ ಈ ಒಂದು ಇದರಲ್ಲಿ ನನ್ನ ಅಭಿಮಾನಿಗಳು ಎಷ್ಟೊಂದು ಜನ ನನ್ನನ್ನು ಇಷ್ಟಪಡೋರು ವಿಡಿಯೋ ಚೆನ್ನಾಗಿದೆ ಅಂತ ಹಾಕ್ತಿದ್ರಲ್ಲ, ನಿಮಗೋಸ್ಕರ ನಾನು ವಿಡಿಯೋ ಮಾಡ್ತೀನಿ. ನಾನು ಕೇಳಿದೆ ಯಾವ ಥರ ಮಾಡೋಣ ಯಾವ ಥರ, ನಿಮ್ಮನ್ನ ಕೇಳೇ ತಾನೇ ಮಾಡಿದ್ದೀನಿ. ನೀವು ನನಗೆ ಒಂದು ಅವಕಾಶ ಕೊಡಬೇಕಲ್ವಾ? ನಿಮ್ಮನ್ನು ಕೇಳೇ ತಾನೇ ಮಾಡಿದ್ದೀನಿ. ಕೇಳದೆ ಏನಾದ್ರು ಮಾಡಿದ್ನಾ? ಫಸ್ಟೇ ನಿಮಗೆ ಕೇಳಿದ್ದೀನಿ ಯಾವ ಥರ ಮಾಡಿದ್ರೆ ನಾನು ಇಷ್ಟ ಆಗ್ತೀನಿ, ಯಾವ ಥರ ಮಾಡಬೇಕು, ಯಾವ ಥರ ಮಾಡಬೇಕು. ಅವ್ವ, ನಾನು ಒಂಥರ ಮಾಡ್ತಾನೆ ಇದ್ದರೆ ಬೋಧನೆನ ಯಾರು ಕೇಳೋರಿಲ್ಲ ಕಣವ. ಕೆಲವ್ರಿಗೆಲ್ಲ ಫೋನ್ ಕಾಂಟ್ಯಾಕ್ಟಲ್ಲಿ ಇವತ್ತಿಗೂ ನಾನು ಫೋನ್ ಮಾಡಿ ಮಾತಾಡ್ರಿ, ನಾನು ಬೋಧನೆ ಮಾಡ್ತೀನಿ. ಆದರೆ ನಾನು ಯೂಟ್ಯೂಬಲ್ಲಿ ನನ್ನದೇ ಆದಂಥ ವೀಡಿಯೋಗಳನ್ನ ಬೆಳೆಯೋದಕ್ಕೆ ಬಿಟ್ಬಿಡ್ರವ್ವಾ, ಬಿಟ್ಬಿಡ್ರಿ. ಅಲ್ಲ, ನೀವೇನೇ ಮಾಡಿದ್ರು ಅಷ್ಟೇ, ನೀವೇನೇ ಬಿಟ್ಟರು ಅಷ್ಟೇ, ನೀವು ಹೆಂಗೆ ಇದ್ರು ಅಷ್ಟೇ, ನಾನು ನನ್ನ ಇಷ್ಟದಂಗೆ ಇರ್ತೀನಿ. ನನಗೆ ನಾನೇನು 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 ಅನ್ನೋ ಥರನೇ ಇರ್ತೀನಿ. ಅದು ಬೇರೆಯವ್ರದ್ದಕ್ಕೋಸ್ಕರ ಮಾತ್ರ ಚೇಂಜ್ ಆಗಲ್ಲ. ನೀವು ಬೇರೆಯವ್ರಿಗೋಸ್ಕರ ಚೇಂಜ್ ಆಗಬೇಕು ಬೇರೆ ಅಂದರೆ ನಾನಾಗಲ್ಲ. ಆದರೆ ಮಾನ ಮರ್ಯಾದಿಂದ ಇದ್ದೀನ, ಬೈ ತುಂಬ ಬಟ್ಟೆ ಹಾಕೊಂಡು ಮಾಡ್ತಿದ್ದೀನ, ಬಟ್ಟೆ ಬಿಚ್ಚೇನೋ ಹೆಣ್ಮಕ್ಳು ಕುಣಿತಾರಲ್ಲ, ಹಂಗೆ ಕುಣಿತಿಲ್ವಲ್ಲ. ನಾಲ್ಕು ಜನ ಥರ ಅಯ್ಯೋ ಹುಚ್ಚಿ ಅನ್ನಿ, ಬೆಪ್ಪಿ ಅನ್ನಿ, ಏನೋ ಒಂದನ್ನಿ, ನನಗೆ ನಾಲ್ಕು ಜನ ಆಶೀರ್ವಾದ ಮಾಡ್ತಾರೆ ಹಂಗೆ ಅಂತ ತಿಳ್ಕೊತೀನಿ. ದೇವ್ರವನೇ ಕಾಪಾಡ್ತಾನೆ ಅನ್ಕೋತೀನಿ, ತಲೆನೇ ಕೆಡ್ಸ್ಕೊಳ್ಳಲ್ಲ. ಓಕೆನಾ? ಯಾರು ಏನೇ ಬಿದ್ರು ನಾನಂತೂ ತಲೆ ಕೆಡ್ಸ್ಕೊಳ್ಳಲ್ಲ. ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ನಾನು ನೀವು ವಿಡಿಯೋಗಳನ್ನೆಲ್ಲ ನೋಡ್ತಾನೆ ಇರಿ. ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಬಂದ್ಬಿಟ್ಟು ಮಹಾಶಿವರಾತ್ರಿ, ಶಿವರಾತ್ರಿ ಜಾಗರಣೆ ಮಾಡ್ತಾ ಇದ್ದೀವಿ. ಜಾಗರಣೆದು ವಿಡಿಯೋಗಳನ್ನೆಲ್ಲ ನಿಮ್ಗೆ ಹಾಕ್ತೀನಿ, ಓಕೆನಾ? ಯಾರು ಅನ್ನೋರಿಗೆಲ್ಲ don't care. ನನ್ನ ಸಪೋರ್ಟ್ ಒಬ್ಬರು ಇದ್ದಾರೆ, ತುಂಬ ಜನ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಸಪೋರ್ಟರ್ಸ್ಗಳು ಇರೋವರೆಗೂ ನಾನು ಎಲ್ಲರಿಗೂ ತುಂಬ thanks friend. ಎಲ್ಲರಿಗೂ ಮುಂದಕ್ಕೂ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾನೆ ಹೋಗ್ತೀನಿ. ಇದೇ ಥರ ನಿಮಗೆ ನೆಕ್ಸ್ಟ್ ತಾನೆ ಇರ್ತೀನಿ. ನಿಜ ತಾನೇ, ಬೇರೆಯವ್ರ ಮಾತು ನಂಬೇಡ್ರಿ, ನೀವು ನೀವಾಗಿರ್ರಿ, ಅದೇ ಮೇನು.